ಸರ್, ಈಗ ಸಿನಿಮಾ ನೋಡಿದ್ರಿ, ಸಿನಿಮಾ ಹೇಗೆ ಅನಿಸ್ತು?
ಸರ್, ಒಂದು ನಿಮಿಷ. ಹೈದರಾಬಾದ್ನಿಂದ ಬಂದಿದ್ದೀನಿ ಸಿನಿಮಾ ನೋಡೋಕ್ಕೆ. ಎರಡು ಸಲ ನೋಡಿದ್ದೀನಿ, ಇನ್ನೂ ಅರ್ಥ ಆಗಲಿಲ್ಲ. ಫೋಕಸ್ ಸಿಕ್ಕಿದ ಮೇಲೆ ನಾವು ರಿವ್ಯೂ ಕೊಡ್ತೀನಿ. ಓಕೆ, ವೇಟ್ ಫಾರ್ ಒಂದು.
ಬಟ್ ಇವ್ರು ಇನ್ನೊಂದ್ಸತಿ ನೋಡ್ತಾರೆ.
ಸಮ್
ಆಂಧ್ರದಿಂದ ಬಂದಿದ್ದಾರೆ, ಕರ್ನಾಟಕದಲ್ಲಿ ಬಂದು ಸಿನಿಮಾ ನೋಡ್ತಾ ಇದ್ದಾರೆ. ಕನ್ನಡ ಸಿನಿಮಾನ ಯಾರು ಬೆಳ್ಸಲ್ಲ ಅಂತ ತುಂಬಾ ಜನ ಹೇಳ್ತಾರೆ ಕೆಲವೊಬ್ರು. ಅಂಥವ್ರಿಗೆ ಇವರೇ ಎಕ್ಸಾಂಪಲ್ಲು. ಆಂಧ್ರದಿಂದ ಬಂದು ನಮ್ಮ ಉಪ್ಪಿ ಸರ್ ಸಿನಿಮಾ ನೋಡ್ತಾ ಇದ್ದಾರೆ, ಅರ್ಥ ಆಗಿಲ್ಲ ಅಂತ ಇನ್ನೊಂದ್ಸತಿ ನೋಡ್ತಾ ಇದ್ದಾರೆ. ಈ ಸಿನಿಮಾ ದಡ್ರಿಗೆ ಇವತ್ತು ಮೀಡಿಯಾದವರು ನಾವು ಓಪನ್ ಆಗಿ ಹೇಳ್ಬೇಕು ಅಂದ್ರೆ ಅಲ್ಲಿ ಹಾಕ್ಬಿಟ್ಟಿದ್ದಾರೆ, ಎಲ್ಲ ಕುಂತ್ಕೊಂಡು ಕಣ್ಬಿಟ್ಕೊಂಡು ನೋಡ್ತಾ ಇದ್ದಾರೆ ದಡ್ರಿಗೆ ಸಿನಿಮಾ ಅಂತ. ಹಾಗಾದ್ರೆ ನಾವೆಲ್ಲ ದಡ್ರಾ? ದಡ್ರಾ ಇಲ್ಲ ನೀವು ದಡ್ರಾ? ಇಲ್ಲ ತಾನೆ, ನೀವು ಬುದ್ಧಿವಂತರು. ಸಿನಿಮಾ ಹೇಗಿದೆ ಅಂತ ನೋಡೋದಕ್ಕೆ ನಾವು ಕುಂತಿರ್ತೀವಿ. ಉಪ್ಪಿ ಅಣ್ಣ ಒಳ್ಳೆ ಲೈನ್ ಹಾಕ್ಬಿಟ್ಟು ನಮ್ಮನ್ನ ಅಲ್ಲಿ ಕುಂತಿದ್ದಾರೆ. ಸಿನಿಮಾ ಚೆನ್ನಾಗಿದೆ ಗುರು. ಲಾಸ್ಟಲ್ಲಿ ಅಮ್ಮನ್ಗೆ ಏನ್ ಮಾಡ್ಬೇಕು, ಅವ್ರಿಗೆ ಏನ್ ತೋರಿಸ್ಬೇಕು, ಈ ಪ್ರಪಂಚ ಹೇಗಿದೆ ಅಂತ ಅವ್ರಿಗೆ ತೋರಿಸ್ಬೇಕು ಅಂತ ಮುಂದೆ ನುಗ್ತಾರೆ. ಜನಗಳು ಅಷ್ಟೇ ಸಪೋರ್ಟ್ ಮಾಡ್ತಾರೆ, ಅಷ್ಟೇ ತೊಂದರೆ ಕೊಡ್ತಾರೆ. ಅವ್ರಿಗೆ ಹಿಂದೆ ಮುಂದೆ ಹೊಡೆದ್ರೆ ರಕ್ತ ಬರುತ್ತೆ, ಅದನ್ನ ಸ್ಕ್ರೀನಲ್ಲೇ ನೋಡ್ಬೇಕು ನೀವು. ಒಳ್ಳೇದಾಗ್ಲಿ ಸಿನಿಮಾಗೆ, ತುಂಬಾ ಚೆನ್ನಾಗಿದೆ ಗುರು, ಓಪನ್ ಆಗಿ ಹೇಳ್ತೀನಿ.
ಡೈಲಾಗ್ ಹೇಳು ಬ್ರೋ.